ನಮಸ್ಕಾರ ರೈತ ಮಿತ್ರರೇ, ಯುವ ರೈತ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಆತ್ಮೀಯವಾದ ಸ್ವಾಗತ. ನನ್ನ ಹೆಸರು Shashikumar, B S C biotechnology. ನೀವೇನು ನೋಡ್ತಿದ್ದೀರಾ, ಇದು ಬಂದು ಸರಿಸುಮಾರು ನಾಲ್ಕರಿಂದ ನಾಲ್ಕೂವರೆ ತಿಂಗಳು, ಮೀನ್ಸ್ ಐದನೇ ತಿಂಗಳು ರನ್ನಿಂಗ್ ಇರ್ತಕ್ಕಂತಹ ಜಪಾನೀಸ್ ರೆಡ್ ಡೈಮಂಡ್ ಗಿಡಗಳು. ಸೊ ನಮ್ಮದೇ ಆರಾಧ್ಯ ನರ್ಸರಿ ಕಡೆಯಿಂದ ಸಪ್ಲೈ ಮಾಡಿದ್ವಿ. ಇದು ಇದು ಬಂದು
ಕಲರ್ ಕಾಣಿಸುತ್ತೆ ನಿಮಗೆ. ಸೊ ಕಟ್ ಮಾಡ್ತಾ ಇದ್ದೀನಿ. ತುಂಬ ಜನ ಇದನ್ನು ಎಂಟರ್ಲಿ ಸೀಡ್ಲೆಸ್ ಅಂತಾರೆ. ಎಂಟರ್ಲಿ ಸೀಡ್ಲೆಸ್ ಅಲ್ಲ ಇದು. ಸೀಡ್ಸ್ ತುಂಬ ಕಡಿಮೆ ಇರುತ್ತೆ, ಮಿನಿಮಲ್ ಆಗಿರುತ್ತೆ. ಒಂದು, ಎರಡು, ಮೂರು, ನಾಲ್ಕು ಈ ರೀತಿ ಇರುತ್ತೆ. ಸೀಡ್ಸ್ ಇರೋದೇ ಇಲ್ಲ ಅಂತ ಅಲ್ಲ. ಸೊ ಇರೋದನ್ನು ಹೇಳಬೇಕು. ಸೊ ನೋಡಿ, ತುಂಬ ಕಡಿಮೆ ಸೀಡ್ಸು, ಕಡಿಮೆ ಬೀಜ. ಇದು ವಾಟರ್ ಮಿಲನ್ನು, ಆಪಲ್ಲು.
ದೇವನಹಳ್ಳಿ ಮೀನ್ಸ್ ನಮ್ಮ ಬೆಂಗಳೂರು ಗ್ರಾಮಾಂತರ ಬರುತ್ತೆ. ಸೊ ದೇವನಹಳ್ಳಿ ಹತ್ರ ಗಡ್ಡದ ನಾಯಕನಹಳ್ಳಿ ಅಂತ ಒಂದು ಗ್ರಾಮ. ಸೊ ಗಡ್ಡದ ನಾಯಕನಹಳ್ಳಿ ಇಲ್ಲಿ ಬಂದು ತೈವಾನ್ ವೈಟು ಮತ್ತು ವಿ ಎನ್ ಆರು ತುಂಬ ತೈವಾನ್ ಸೀಬೆ ಗಿಡಗಳಿಗೆ, ತೈವಾನ್ ಸೀಬೆ ಕೃಷಿಗೆ ತುಂಬ ಫೇಮಸ್ ಆಗಿರ್ತಕ್ಕಂಥ ಜಾಗ ಇದು ಗಡ್ಡದ ನಾಯಕನಹಳ್ಳಿ ಅಂತ. ಸೊ ಈ ಜಾಗದಲ್ಲಿ ನಾವು ಸರಿಸುಮಾರು ಒಂದು ಸಾವಿರ ಗಿಡನ ಸಪ್ಲೈ ಮಾಡಿದ್ವಿ. ತುಂಬ ಅದ್ಭುತವಾಗಿ ಬೆಳೆದಿದ್ದಾರೆ ರೈತರು, ಎಕ್ಸಲೆಂಟಾಗಿ ಬೆಳೆದಿದ್ದಾರೆ. ಸೊ ನೀವು ನೋಡ್ಬೋದು ಪ್ಲಾಟು ಇದು ಕಂಪ್ಲೀಟ್ ಬಂದು, ಸೊ ಇದು ಬಂದು ಕಂಪ್ಲೀಟು ಒಂದು ಸಾವಿರ ಗಿಡಗಳು. ಸೊ ಒಂದು ಸಾವಿರ ಗಿಡದಲ್ಲಿ ಖಾಲಿ ಬರೀ ಐದು ಗಿಡ ಅಷ್ಟೇ ಹೋಗಿದೆ ಅಂತ ಇವ್ರದ್ದು. ಸೊ ನಾವು ಎಲ್ಲರಿಗೂ ಏನು ಕೊಡ್ತೀವೋ ಅದೇ ಗಿಡನೇ ಕೊಟ್ಟಿದ್ದೀವಿ. ಬಟ್ ಇದರಲ್ಲಿ ತುಂಬ ಫೇಲ್ಯೂರ್ ಕಡಿಮೆ ಇದೆ. ಫೇಲ್ಯೂರ್ ಯಾಕೆ ಕಡಿಮೆ ಇದೆ ಅಂದರೆ, ಸೊ ಕಸ್ಟಮರ್ಸು ಮೀನ್ಸ್ ರೈತರು ತುಂಬ ಚೆನ್ನಾಗಿ ಬೆಳೆದಿದ್ದಾರೆ. ನೋಡಿ ಎಷ್ಟು ನೀಟಾಗಿ ಬೆಳೆದಿದ್ದಾರೆ ಅಂದರೆ ಎಲ್ಲೂ ರೋಗ ರುಜಿನ ಇಲ್ಲ, ಎಷ್ಟು ನೀಟಾಗಿದೆ ನೋಡಿ ಗಿಡಗಳು, ತುಂಬ ಚೆನ್ನಾಗಿದ್ದಾವೆ. ಛತ್ರಿ ಆಕಾರದಲ್ಲಿದೆ. ಸೊ ಎಷ್ಟು ಅಗಲ ಇದೆ ನೋಡಿ. ಸೊ ಸರಿಸುಮಾರು ಆಲ್ರೆಡಿ ಒಂದು ನಾಲ್ಕು ಅಡಿ ನೋಡಿ. ನನ್ನ ಹೈಟ್ ಬಂದು ಸರಿಸುಮಾರು ಒಂದು ಐದು ಪಾಯಿಂಟ್ ಏಳು ಅಡಿ ಏಳು ಅಡಿ ನೀವು ನೋಡ್ಬೋದು. ನನ್ನ ಎದೆ ಉದ್ದಕ್ಕವರೆಗೂ ಬಂದಿದೆ. ಸೊ ಕಂಪ್ಲೀಟು ನೀವು ಹೈಟ್ ಎಷ್ಟು ಬೆಳೆಸ್ತೀರ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಎಷ್ಟು ಬ್ರಾಂಚಸ್ ಓಪನ್ ಮಾಡಿರ್ತೀರ ಅನ್ನೋದು ಇಂಪಾರ್ಟೆಂಟು. ನೀವು ನೋಡ್ಬೋದು ಎಷ್ಟು ಚೆನ್ನಾಗಿ ಬ್ರಾಂಚಸ್ ಓಪನ್ ಆಗಿದೆ ಅಂತ. ತುಂಬ ಅದ್ಭುತವಾಗಿ ಬೆಳೆಸಿದ್ದಾರೆ. ಸೊ ಇದೇ ರೀತಿ ನಮ್ದು ಏನು ಮಾರ್ಗದರ್ಶನ ಇದೆ, ಹ್ಯೂಮಿಕ್ ಆ್ಯಸಿಡ್ ಆಗಿರ್ಬೋದು, ವ್ಯಾಮ್ ಆಗಿರ್ಬೋದು, ಸೊ ನಾವು ಏನೇನು ಹೇಳಿದ್ದೀವಿ ಅದನ್ನು ಕಂಟಿನ್ಯೂಸ್ ಆಗಿ ನೀಟಾಗಿ ಕೊಟ್ಟಿದ್ದಾರೆ. ಸೊ ನೀಟಾಗಿ ಕೊಟ್ಟಿರೋದ್ರಿಂದ ತುಂಬ ಎಕ್ಸಲೆಂಟಾಗಿ ಬೆಳೆದಿದೆ ಗಿಡನೂ. ಸೊ ಗಿಡ ನೋಡೋಕೆ ತುಂಬ ಖುಷಿ ಆಗುತ್ತೆ. ನಾವು ತುಂಬ ಕಡೆ ಜಪಾನೀಸ್ ರೆಡ್ ಡೈಮಂಡ್ನ ಕೊಟ್ಟಿದ್ದೀವಿ, ಬಟ್ ಕೆಲವು ರೈತರುಗಳು ತುಂಬ ನೆಗ್ಲೆಕ್ಟ್ ಮಾಡ್ತಾ ಇದ್ದಾರೆ. ಸೊ ನಾನು ಆ ರೈತರಿಗೋಸ್ಕರನೇ ಈ ಡೆಡಿಕೇಟೆಡ್ ವೀಡಿಯೋ ಮಾಡ್ತಾ ಇರೋದು. ನೋಡಿ, ನಿಮಗೆ ಕೊಟ್ಟಿರ್ತಕ್ಕಂಥ ಗಿಡಗಳನ್ನ ಇವ್ರಿಗೂ ಕೊಟ್ಟಿದ್ದೀವಿ. ಸೊ ಕೆಲವ್ರು ಏನು ಹೇಳ್ತಾರೆ, ಗ್ರೋತ್ ಲೇಟ್ ಆಗ್ತಿದೆ ಅಂತಾರೆ. ದಯವಿಟ್ಟು ಮಾಡ್ತಕ್ಕಂಥ ಕೆಲಸಗಳನ್ನ ದಯವಿಟ್ಟು ಟೈಮ್ ಟು ಟೈಮ್ ಮಾಡಿ. ಇವರು ನಾಟಿ ಮಾಡ್ಬೇಕಾದ್ರೆ ಟ್ರೈಕೋಡರ್ಮ ಸುಡೋಮೋನಾಸ್ ಪ್ಯಾಸ್ಲೋಮೆಸಿಸ್ ನಾನು ಹೇಳ್ದೆ ಏನು ಹೇಳಿದ್ದೆ ಅದೇ ರೀತಿ ಕೊಟ್ಟಿದ್ದಾರೆ. ಸೊ ಇದು ಮೇಯ್ನು ನನ್ನ ಸ್ನೇಹಿತ, ಸೊ ತುಂಬ ನನಗೆ ಬೇಕಾದ ನನ್ನ ತುಂಬ ಕ್ಲೋಸ್ ಫ್ರೆಂಡ್ ಒಬ್ಬ ಇದ್ದಾನೆ, ನನ್ನ ಕಾಲೇಜ್ ಕ್ಲಾಸ್ಮೇಟು, ಸೊ ಹರ್ಷಿತ್ ಗೌಡ ಅಂತ. ಸೊ ಅವ್ರು ಬಂದು ನಾರಾಯಣ ದಾಸರಳ್ಳಿ ಹರ್ಷಿತ್ ಗೌಡ ಅಂತ. ಸೊ ಅವರು ಈ ಪರ್ಟಿಕ್ಯುಲರ್ ಗಿಡಗಳನ್ನ ಈ ಕಸ್ಟಮರ್ಸ್ಗೆ ನಮ್ಮ ನರ್ಸರಿ ವತಿಯಿಂದ ಕೊಡಿಸಿದ್ದು. ಸೊ ಅವರು ನಮ್ಮ ಜೊತೆ ಕೊಲಾಬ್ರೇಟ್ ಆಗಿದ್ದಾರೆ. ಸೊ ಅವ್ರು ಕೊಡಿಸಿದ ಗಿಡ, ಅವ್ರ ಮುಖಾಂತರ ಬಂದಿದ್ದ ಗಿಡ ಇದು. ಸೊ ತುಂಬ ಚೆನ್ನಾಗಿ ಬೆಳೆದಿದ್ದಾರೆ, ಬೆಳೆದಿರೋದ್ರಲ್ಲಿ ನೋ ಡೌಟು. ಮತ್ತು ಸ್ಟೆಮ್ಮು ಅಷ್ಟೇ, ಆಲ್ರೆಡಿ ನೋಡಿ ಸ್ಟೆಮ್ ಆಲ್ರೆಡಿ ನೋಡಿ ಎಷ್ಟು ದಪ್ಪ ಆಗಿದೆ. ಸೊ ಆಲ್ರೆಡಿ ಸುತ್ತಳತೆ ಗರ್ತ್ ನೋಡಿ ಆ ಥರ ಬಂದಿದೆ. ಸೊ ನೀಟಾಗಿ ಕಸಿ ಎಲ್ಲ ಜಾಯಿನ್ ಆಗಿ ಅವ್ರು ಬುಡಕ್ಕೆ ಮಣ್ಣು ಕೂಡ ಕೊಟ್ಟಿದ್ದಾರೆ. ನೋಡಿ ಸ್ನೇಹಿತರೆ, ತುಂಬ ಜನ ನಂಗೆ ಕಾಲ್ ಮಾಡ್ತೀರಲ್ಲ, ಮಣ್ಣು ಕೊಡ್ಬೋದಾ ಸರ್ ಅಂತ. ನೋಡಿ, ಈ ಸ್ಟೇಜಿಗೆ ಈ ಸ್ಟೇಜಿಗೆ ಗಿಡ ಬಂದಾಗ ನೀವು ಖಂಡಿತವಾಗ್ಲೂ ಮಣ್ಣು ಕೊಡ್ಬೋದು, ಸರಿನಾ? ಸೊ ಈ ಸ್ಟೇಜಿಗೆ ಬರಬೇಕು ಗಿಡ, ಖಂಡಿತವಾಗ್ಲೂ ಆ ಟೈಮಲ್ಲಿ ಮಣ್ಣು ಕೊಡ್ಬೋದು. ಸೊ ಎಲ್ಲ ಗಿಡಗಳೂ ತುಂಬ ಚೆನ್ನಾಗಿ ಬಂದಿದ್ದಾವೆ, ಛತ್ರಿ ಆಕಾರದಲ್ಲಿದೆ. ನೀವು ನೋಡಿ ಎಷ್ಟು ಬ್ರಾಂಚಸ್ ಓಪನ್ ಆಗಿದೆ ಅಂತ. ಸೊ ಇದು ನಮ್ಮದೇ ಆರಾಧನಾ ನರ್ಸರಿಯಿಂದ ಕೊಟ್ಟಿರ್ತಕ್ಕಂಥ ಗಿಡಗಳು, ತುಂಬ ಅದ್ಭುತವಾಗಿದೆ ಕ್ವಾಲಿಟಿ.
ಗಿಡದಲ್ಲಿ ಒರಿಜಿನಾಲಿಟಿ ಗ್ಯಾರಂಟೀಡು. ಸೊ ಒಳ್ಳೆ ಗಿಡ ಕೊಡ್ತೀವಿ, ಒರಿಜಿನಲ್ ಗಿಡನೇ ಕೊಡ್ತೀವಿ. ಬಟ್ ಅದನ್ನು ನೀವು ಮೇಂಟೆನೆನ್ಸ್ ಯಾವ ರೀತಿ ಮಾಡ್ತೀರಾ ಅನ್ನೋದು ಇಂಪಾರ್ಟೆಂಟ್. ನೀವು ನೋಡಿ, ನಾನು ಇಲ್ಲಿ ಕುತ್ಕೊತಾ ಇದ್ದೀನಿ, ಎಷ್ಟು ಅಗಲ ಎಷ್ಟು ಛತ್ರಿ ಆಕಾರದಲ್ಲಿ ಬೆಳೆಸಿದ್ದಾರೆ ನೋಡಿ, ಭಾಳ ಖುಷಿ ಆಗುತ್ತೆ. ಸರಿನಾ? ತುಂಬ ಚೆನ್ನಾಗಿ ಬೆಳೆಸಿದ್ದಾರೆ, ತುಂಬ ಚೆನ್ನಾಗಿದೆ ಗಿಡಗಳು. ಸೊ ಇದೇನಿಲ್ಲ ಅಂದ್ರೂ ಸರಿ ಸುಮಾರು ಇನ್ನೊಂದು ಆರರಿಂದ ಏಳು ತಿಂಗ್ ಇನ್ನೊಂದು ಮೂರಿಂದ ನಾಲ್ಕು ತಿಂಗಳಲ್ಲಿ ಖಂಡಿತವಾಗ್ಲೂ ಇದು ಕ್ರಾಪಿಗೆ ಬಂದ್ಬಿಡುತ್ತೆ. ಯಾಕಂದರೆ ಅಷ್ಟು ಅದ್ಭುತವಾಗಿದೆ. ನೀವು ನೋಡ್ಬೋದು ಎಲ್ಲಿಂದ ಎಲ್ಲಿಗೂ ಎಲ್ಲ ಗಿಡಗಳು ಸಮತಟ್ಟಾಗಿದ್ದಾವೆ. ಸರಿನಾ? ಎಲ್ಲ ಗಿಡಗಳು ಒಳ್ಳೆ ಬ್ರಾಂಚಸ್ ಓಪನ್ ಆಗಿದ್ದಾವೆ, ಒಳ್ಳೆ ಸಮತಟ್ಟಾಗಿದ್ದಾವೆ. ನಾವು ಏನು ಫರ್ಟಿಲೈಸರ್ಸು ಏನು ಫರ್ಟಿಗೇಷನ್ ಹೇಳಿದೀವೋ ಅದೇ ಮೇಂಟೈನ್ ಮಾಡ್ತಾ ಇದ್ದಾರೆ. ಸೊ ಹ್ಯೂಮಿಕ್ ಆ್ಯಸಿಡ್ಡು ಇವೆಲ್ಲ ಪ್ರತಿಯೊಂದು ಕೊಟ್ಟಿದ್ದಾರೆ. ಒಳ್ಳೆ ಕಲ್ಟಿವೇಷನು. ಇವ್ರು ಏನು ಹೇಳಿಸ್ಕೊಳ್ತಕ್ಕಂಥ ರೈತರಲ್ಲ, ನಮ್ಮ ಹತ್ರ ಹೇಳಿಸ್ಕೊಂಡಲ್ಲೇ ಮಾಡ್ತಕ್ಕಂಥ ರೈತರು. ಯಾಕಂದರೆ ಇಲ್ಲಿ ರೈತರು ತುಂಬ ಎಕ್ಸ್ಪರ್ಟ್ಗಳು, ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಬೆಳೆದಿದ್ದಾರೆ. ಸೊ ಇದೇ ರೀತಿ ಈ ರೈತರದ್ದು ಬೇಕಾದ್ರೆ ಕಾಂಟ್ಯಾಕ್ಟ್ ನಂಬರ್ ನಿಮಗೆ ಬೇಕು ಅಂದರೆ ಪರ್ಸ್ನಲಾಗಿ ನನ್ನ ನಂಬರ್ಗೆ ಕಾಲ್ ಮಾಡಿ, ಅದನ್ನು ಶೇರ್ ಮಾಡ್ತೀನಿ. ಜಪಾನೀಸ್ ರೆಡ್ ಡೈಮಂಡ್ ಬೆಳಿತಿರೋರು ಇವ್ರ ಮಾರ್ಗದರ್ಶನ ತಗೊಳ್ಳಿ. ಖಾಲಿ ನಮ್ಮಷ್ಟೇ ಅಲ್ಲ, ರೈತರು ಬೆಳೆದಿ ಬೆಳೀತಿರ್ತಕ್ಕಂಥ ರೈತರ ಹತ್ರ ನೀವು ಮಾರ್ಗದರ್ಶನ ತೊಗೊಂಡ್ರೆ ಅವ್ರ ಹತ್ರ ತಿಳ್ಕೊಳೋಂಥ ವಿಚಾರಗಳು ತುಂಬ ಇರ್ತವೆ. ಸೊ ನೀವು ಬೇಕು ಅಂದರೆ ಈ ರೈತರ ನಂಬರ್ನ ನಾನು ಶೇರ್ ಮಾಡ್ತೀನಿ, ಅವ್ರ ಹತ್ರ ನೀವು ಮಾತಾಡ್ಬೋದು. ಸೊ ಇದು ಗಡನಾಕ್ನಹಳ್ಳಿ ಗ್ರಾಮ, ದೇವನಹಳ್ಳಿ. ಸೊ ಇನ್ನು ಮುಂದುವರೆದು ಜಪಾನೀಸ್ ರೆಡ್ ಡೈಮಂಡು ಸ್ಟಾರ್ಟಿಂಗಲ್ಲಿ ಗ್ರೋತು ಸ್ವಲ್ಪ ಕಡಿಮೆನೇ ಇರುತ್ತೆ. ನಾನು ಆ್ಯಕ್ಚುಲಿ ಇಲ್ಲಿಗೆ ಲಾಸ್ಟ್ ಮಂತ್ ಅಥವಾ ಅದ್ರ ಲಾಸ್ಟ್ ಮಂತ್ ಬಂದಾಗ ತುಂಬ ಚಿಕ್ಕ ಚಿಕ್ಕದಾಗಿದ್ವು ಗಿಡ. ಯಾಕೆ ಅಂದರೆ ನಾವು ಏನು ಅಪ್ರೋಚ್ ಮೆಥಡ್ ಗ್ರಾಫ್ಟಿಂಗ್ ಮಾಡಿರ್ತೀವಿ, ಆ ಗ್ರಾಫ್ಟಿಂಗ್ ಹೀಲ್ ಆಗೋವರೆಗೂ ಇದು ಗ್ರೋತ್ ತುಂಬ ಸ್ಲೋನೇ ಇರುತ್ತೆ. ಸೊ ಒನ್ಸ್ ಅದು ಗ್ರಾಫ್ಟಿಂಗ್ ಅಂತಕ್ಕಂಥದ್ದು ಏನು ಈ ಥರ ಜಾಯಿನ್ ಆಗಿರುತ್ತೆ, ಅದು ಅಂಟ್ಕೊಂತು ಅಂತಾರೆ ನೀಟಾಗಿ. ಸೊ ಈ ರೀತಿ ಎಕ್ಸಲೆಂಟಾಗಿ, ಈ ರೀತಿ ಅದ್ಭುತವಾಗಿ, ಈ ರೀತಿ ದೊಡ್ಡದಾಗಿ ಬೆಳೆಯುತ್ತೆ ಗಿಡ. ಸೊ ತೈವಾನ್ ಲೈಟ್ ಪಿಂಕಿಗಿನ್ನ ದೊಡ್ಡದಾಗುತ್ತೆ ಗಿಡ ಇದು. ಸೊ ನೀವು ಬೇಕು ಅಂದರೆ ಮೆಜರ್ಮೆಂಟ್ ಬಂದು ಇವ್ರು ಬಂದು ಹತ್ತಕ್ಕೆ ಆರು ಮಾಡಿದ್ದಾರೆ. ಸೊ ನೀವು ಬೇಕು ಅಂದರೆ ಎಂಟಕ್ಕೆ ಆರು ಮಾಡ್ಕೋಬೋದು, ಒಂಬತ್ತಕ್ಕೆ ಆರು ಮಾಡ್ಕೋಬೋದು. ಹತ್ತಕ್ಕೆ ಆರು ಮಾಡ್ಕೊಂಡ್ರೆ ಅಡ್ವಾಂಟೇಜ್ ಏನಂದರೆ ಮಧ್ಯದಲ್ಲಿ ಈ ರೀತಿ ಇಂಟರ್ ಕ್ರಾಪ್ ಪೂರ ಇಂಟರ್ ಕ್ರಾಪ್ ಕೂಡ ಮಾಡ್ಕೋಬೋದು. ಇವ್ರು ಬಂದು ಚೆಂಡು ಹಾಕಿದ್ದಾರೆ ಇಂಟರ್ ಕ್ರಾಪ್ ಆಗಿ. ಸೊ ತುಂಬ ಅದ್ಭುತವಾಗಿ ಅದು ಕೂಡ ಬರ್ತಾ ಇದೆ, ಸರಿನಾ? ಸೊ ಮಾಡ್ಕೋಬೋದು, ಇಂಟರ್ ಕ್ರಾಪ್ ಮಾಡ್ಕೊಳಕ್ಕೇನು ತೊಂದರೆ ಇಲ್ಲ. ನಿಮ್ಮ ಭೂಮಿನಲ್ಲಿ, ಅದರಲ್ಲೂ ಎಸ್ಪೆಷಲಿ ನೀವು ಸೀಬೆ ಬೆಳೆಯೋದಾದರೆ ಚೆಂಡು ಹೂವು ನಿಮ್ಮ ಭೂಮಿಯಲ್ಲಿತ್ತು ಅಂದರೆ ಭಾಳ ಅಂದರೆ ಭಾಳ ಅಡ್ವಾಂಟೇಜ್ ಇದೆ. ತುಂಬ ಒಳ್ಳೆಯದು ಚೆಂಡು ಹೂವು ನಿಮ್ಮ ಭೂಮಿಲಿ ಇರ್ತಕ್ಕಂಥದ್ದು. ಇದು ನೆಮಟೋಡ್ಸ್ನ ಕಂಟ್ರೋಲ್ ಮಾಡುತ್ತೆ, ಸಾಯಿಲಲ್ಲಿರ್ತಕ್ಕಂತಹ ಗಂಟು ರೋಗ ಬರ್ಸ್ತಕ್ಕಂತಹ. ಈಗ ನಾನು ಹೇಳ್ದಂಗೆ ಗಿಡಗಳೇನೋ ಒಳ್ಳೆ ಗಿಡ ಕೊಡ್ತೀವಿ, ಜೊತೆಗೆ ಮೇಂಟೆನೆನ್ಸ್ ಕೂಡ ಹೇಳ್ಕೊಡ್ತೀವಿ. ಪ್ರೂನಿಂಗ್ ಯಾವ ರೀತಿ ಮಾಡಬೇಕು, ಯಾವ ಟೈಮಲ್ಲಿ ಮಾಡಬೇಕು, ಸೊ ಈ ಗಿಡಕ್ಕೆ ಏನು ಗೊಬ್ಬರ ಕೊಡಬೇಕು. ಸೊ ಗೊಬ್ಬರಗಳು ಅಂತ ಬಂದಾಗ ನಾನು ಆಲ್ರೆಡಿ ಕೃಷಿ ಬೆಳಕು ಚಾನಲ್ನಲ್ಲಿ ತುಂಬ ಮಾಹಿತಿ ಹೇಳಿದ್ದೀನಿ, ಇನ್ನೂ ಒಂದ್ಸಲ ಹೇಳ್ತೀನಿ. ಜಪಾನೀಸ್ ರೆಡ್ ಡೈಮಂಡ್ ಗಿಡಗಳಿಗೆ ಸ್ಟಾರ್ಟಿಂಗ್ ನೀವು ನಾಟಿ ಮಾಡಿದಾಗ, ಯಾವುದೇ ತೈವಾನ್ ಸೀಬೆ ಗಿಡಗಳಾಗಿರ್ಬೋದು, ಸ್ಟಾರ್ಟಿಂಗ್ ನಾಟಿ ಮಾಡಿದಾಗ ನೀವು ಹ್ಯೂಮಿಕ್ ಆಸಿಡ್ನ ಕಂಪಲ್ಸರಿಯಾಗಿ ಕೊಡಬೇಕು. ನಂತರದಲ್ಲಿ ವೆಸಿಕ್ಯುಲರ್ ಆರ್ಬೆಸ್ಕುಲರ್ ಮೈಕೋರೈಸಾ ಅಂತಾರೆ, ಮೈಕೋರೈಸಾನ ಕಂಟಿನ್ಯೂಸ್ ಆಗಿ ನೀವು ಕೊಡಬೇಕಾಗತ್ತೆ. ಸೊ ಇವಾಗ ವಾಟರ್ ಸಲ್ಯೂಬಲ್ ಇವರು ಬಿಡ್ತಾ ಇದ್ದಾರೆ. ಸೊ ನೈನ್ಟೀನ್ ಅಲ್ಲೂ ವಾಟರ್ ಸಲ್ಯೂಬಲ್ ಕಂಟಿನ್ಯೂಸ್ ಆಗಿ ಬಿಡ್ತಾ ಇದ್ದಾರೆ. ಸೊ ಇನ್ನೇನು ಇನ್ನೊಂದು ತ್ರೀ ಟು ಫೋರ್ ಮಂತ್ಸಲ್ಲಿ ನನ್ನ ಪ್ರಕಾರ ಒಂಬತ್ತು ತಿಂಗಳು ಕಂಪ್ಲೀಟ್ ಆಗೋದ್ರೊಳಗೆ ಇವರು ಕ್ರಾಪಿಗೆ ಬಿಡ್ಬೋದು ಅಂದ್ಕೊಂಡಿದ್ದೀನಿ. ಸೊ ಇದೇ ತೋಟದ್ದು ನಾನು ಅಪ್ಡೇಟ್ಸ್ ಕೊಡ್ತಾ ಇರ್ತೀನಿ ನೆಕ್ಸ್ಟ್ ವೀಡಿಯೋಸ್ನಲ್ಲೂ. ಸೊ ಇದೇ ರೀತಿ ಮಾರ್ಗದರ್ಶನ ಬೇಕಾದರೆ ಅಥವಾ ಯಾವುದೇ ಗಿಡಗಳ ಬಗ್ಗೆ ಮಾಹಿತಿ ಬೇಕಾದರೆ ಆರಾಧ್ಯ ನರ್ಸರಿನ ಕಾಂಟ್ಯಾಕ್ಟ್ ಮಾಡಿ. Yuva Raitha ಯೂಟ್ಯೂಬ್ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೋಡಿ ಸ್ನೇಹಿತರೆ, ಇಲ್ಲಿ ಬಂದು ಎರಡು ಬ್ರಾಂಚಸ್ ಬಂದಿದೆ. ಸೊ ಇಲ್ಲಿ ಬನ್ನಿ, ಹತ್ರ ಮಾಡಿ ಝೂಮ್ ಮಾಡಿ ಇದನ್ನು. ಇಲ್ಲಿ ಆಲ್ರೆಡಿ ನೋಡಿ ಫ್ಲವರಿಂಗ್ ಸ್ಟಾರ್ಟ್ ಆಗಿದೆ. ಸೊ ಈ ಕಡೆ ಈ ಕಡೆ ಈ ಕಡೆ ಈ ಕಡೆ ಎರಡು ಫ್ಲವರಿಂಗ್ ಬಂದಿದೆ. ಸೊ ಎಲ್ಲದರಲ್ಲೂ ಅಷ್ಟೇ, ನೀವು ಕಟ್ ಮಾಡಿದ್ರಿ ಅಂದರೆ ಎರಡು ಬ್ರಾಂಚಸ್ ಬರುತ್ತೆ, ಆ ಎರಡು ಬ್ರಾಂಚಸ್ಸಲ್ಲಿ ಫ್ಲವರಿಂಗ್ ಇರುತ್ತೆ. ಸೊ ಇವರೆಲ್ಲ ಆಲ್ರೆಡಿ ಕಂಪ್ಲೀಟಾಗಿ ಫ್ಲವರಿಂಗ್ನ ಥಿನ್ನಿಂಗ್ ಮಾಡಿದ್ದಾರೆ. ಸೊ ನಾನೇ ಹೇಳಿದ್ದೆ, ಸೊ ಕಂಪ್ಲೀಟು ಒಂದು ಏಳರಿಂದ ಎಂಟು ತಿಂಗಳವರೆಗೂ ಕಂಪ್ಲೀಟ್ ಫ್ಲವರಿಂಗ್ ಏನು ಇದ್ರಲ್ಲಿ ಬಿಡುತ್ತೆ ಬಿಡುತ್ತೆ ಅನ್ಲಿಮಿಟೆಡಾಗಿ ಬಿಡುತ್ತೆ. ಸೊ ಬಿಟ್ಟಿರ್ತಕ್ಕಂಥ ಫ್ಲವರ್ಸ್ನೆಲ್ಲ ಕಂಪಲ್ಸರಿಯಾಗಿ ಕಟ್ ಮಾಡಲೇಬೇಕಾಗತ್ತೆ. ಸೊ ಕಟ್ ಮಾಡಿದ್ರೆ ನಿಮಗೆ ಗಿಡ ಅಂತಕ್ಕಂಥದ್ದು ಚೆನ್ನಾಗಿ ದೊಡ್ಡದಾಗುತ್ತೆ, ಡೆವಲಪ್ಮೆಂಟ್ ಆಗುತ್ತೆ. ಬೇಕು ಅಂದರೆ ಇವರು ಇನ್ನೊಂದು ಎರಡು ತಿಂಗಳಲ್ಲಿ ಅಥವಾ ಇನ್ನೊಂದು ತಿಂಗಳಲ್ಲಿ ಸ್ಯಾಂಪಲ್ಗೆ ಬಿಟ್ಕೋಬೋದು. ಸೊ ನಾನು ಸ್ಯಾಂಪಲ್ಗೆ ಬಿಡಿಸ್ತೀನಿ, ಬಿಡಿಸ್ಬಿಟ್ಟು ಇದೇ ತೋಟಕ್ಕೆ ಬಂದು ನಾನು ನೆಕ್ಸ್ಟ್ ವೀಡಿಯೋ ಕೂಡ ಮಾಡ್ತೀನಿ. ಸೊ ನೋಡಿ, ಇದೇ ರೀತಿ ಮೇಂಟೆನೆನ್ಸ್ ಮಾಡಿ ಖಂಡಿತವಾಗ್ಲೂ ಸಕ್ಸಸ್ ಆಗ್ಬೋದು. ನಾವೇ ಕೊಟ್ಟಿರ್ತಕ್ಕಂಥ ಗಿಡ ಇದು. ಸೊ ನಾನು ರೈತ ಹತ್ರ ನೆಕ್ಸ್ಟ್ ಮಾತಾಡಿಸ್ತೀನಿ, ಅವ್ರು ಹೇಳಿದ್ರು ನೆಕ್ಸ್ಟ್ ಫ್ರೂಟಿಗೆ ಬಂದಮೇಲೆ ಮಾತಾಡ್ತೀನಿ ಅಂತ. ಸೊ ಖಂಡಿತವಾಗೂ ಅವ್ರ ಹತ್ರ ಮಾತಾಡಿಸ್ತೀನಿ. ಸದ್ಯಕ್ಕೆ ನನ್ನ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ಬೇಕು ಅಂದರೆ ಅವ್ರ ಹತ್ರ ಮಾತಾಡಿಸ್ತೀನಿ ಬೇಕಾದರೆ. ಸೊ ಇದೇ ರೀತಿ ಕ್ವಾಲಿಟಿ ಆಗಿರ್ತಕ್ಕಂತಹ genuine original Japanese red diamond ಗಿಡಗಳು ನೀವು ನೋಡಿ. ಈ ಥರ ಸೀಬೆ ಗಿಡ ಬೇರೆ ಯಾವುದು ಯಾವುದು ಯಾವುದೂ ಇರಲ್ಲ. ಈ ಥರ ತಳಿ ಇದೆಯಲ್ಲ, ಪರ್ಟಿಕ್ಯುಲರ್ ಜಪಾನೀಸ್ ರೆಡ್ ಡೈಮಂಡ್ ಅಷ್ಟೇ ಈ ಥರ ಬರುತ್ತೆ. ಸೊ ಬೇರೆ ಯಾವೂ ಈ ಥರ ಎಲೆ ಇಷ್ಟು ಅಗಲ ನೋಡಿ, ಎಷ್ಟು ಅಗಲ ಇದೆ ನೋಡಿ. ನೀವು ಫಲ ಏನಾದರೂ ಒಂಚೂರು ಪ್ರಸಾದ ತಿನ್ಬೋದು, ಅಷ್ಟು ಅಗಲ ಇದೆ. ಸೊ ಇಷ್ಟು ಅಗಲ ನಿಮಗೆ ಬಂದಿದೆ ಅಂದರೆ ಸೊ ಖಂಡಿತವಾಗ್ಲೂ ಇದು ಜಪಾನೀಸ್ ರೆಡ್ ಡೈಮಂಡು ತಿಕ್ಕಾಗಿರುತ್ತೆ. ಸೊ ಇದರಲ್ಲಿ ಯಾರೂ ನಿಮ್ಗೆ ಮೋಸ ಮಾಡೋಕ್ಕಾಗಲ್ಲ. ಇದೇ ಥರ ಜೆನ್ಯೂನ್ ಆಗಿರ್ತಕ್ಕಂಥ ಜಪಾನೀಸ್ ರೆಡ್ ಡೈಮಂಡ್ ಗಿಡ ಬೇಕಾದರೆ ಆರಾಧ್ಯ ನರ್ಸರಿನ ಕಾಂಟ್ಯಾಕ್ಟ್ ಮಾಡಿ, ಖಂಡಿತವಾಗ್ಲೂ ನಮ್ಮ ಕಡೆಯಿಂದ ಸಪ್ಲೈ ಮಾಡಿಕೊಡ್ತೀವಿ. ಜೊತೆಗೆ ಒಂದು ವರ್ಷದವರೆಗೂ ಈ ಥರ ಫ್ರೀ ಕನ್ಸಲ್ಟೇಷನ್ ಇರುತ್ತೆ, ಯಾವುದೇ ಚಾರ್ಜಸ್ ಮಾಡಲ್ಲ. ನಾವು ಇಲ್ಲಿ ಬರೋದಕ್ಕಾಗಲಿ, ಗಿಡ ನೋಡೋದಕ್ಕಾಗಲಿ, ಇದರಲ್ಲಿ ಏನಾದ್ರು ರೋಗ ಇದ್ದರೆ ಏನು ಮಾಡಬೇಕು ಅಂತ ಹೇಳೋದಕ್ಕಾಗಲಿ ಯಾವುದೇ ಚಾರ್ಜಸ್ ಇರಲ್ಲ. ಸೊ ನಮ್ಮ ಕಡೆಯಿಂದ ಒಂದು ವರ್ಷ ಫ್ರೀ ಕನ್ಸಲ್ಟೇಷನ್ ಇರುತ್ತೆ. ಸೊ ನಾವು ಬಂದರೆ ಖಂಡಿತವಾಗ್ಲೂ ಪ್ರೂನಿಂಗ್ ಯಾವ ರೀತಿ ಮಾಡೋದು, ಗೊಬ್ಬರ ಏನು ಕೊಡಬೇಕು, ಔಷಧಿ ಏನು ಹೊಡಿಬೇಕು, ಸೊ ಪ್ರತಿಯೊಂದೂ ನಾನು ರೈತರಿಗೆ ಹೇಳ್ಕೊಡ್ತೀನಿ. ಸೊ ಜೊತೆಗೆ ನಮ್ಮ ಕೋಲಾರ ಬ್ರಾಂಚು ಇದೆ, ಕೋಲಾರ ಬ್ರಾಂಚ್ ಇವರು ಇದ್ದಾರೆ, ಲೋಕೇಶ್ ಅವರು. ಸೊ ಲೋಕೇಶ್ ಅವರು ಕೂಡ ಸೊ ಇದಕ್ಕೆ ಮಾರ್ಗದರ್ಶನ ಮಾಡಿಕೊಡ್ತಾರೆ. ಸೊ ಯಾವುದೇ ರೀತಿ ಹಣ್ಣಿನ ಗಿಡಗಳು ಬೇಕಾದರೆ ಜಪಾನೀಸ್ ರೆಡ್ ಡೈಮಂಡ್ ಒಂದೇ ಅಲ್ಲ, ನಮ್ಮ ನರ್ಸರಿನಲ್ಲಿ ಪ್ರತಿಯೊಂದು ವೆರೈಟೀಸ್ ಹಣ್ಣಿನ ಗಿಡಗಳಿದ್ದಾವೆ. ಸೊ ಯಾವುದೇ ವೆರೈಟೀಸ್ ಬೇಕಾದರೆ ತೈವಾನ್ ಲೈಟ್ ಪಿಂಕ್ ಇದೆ, ಅಲಹಾಬಾದ್ ಸಫೇದ ಇದೆ, ವಿ ಎನ್ ಆರ್ ಬಿಹಿ ಇದೆ, ತೈವಾನ್ ವೈಟ್ ಇದೆ. ಸೊ ಪ್ರತಿಯೊಂದು ವೆರೈಟೀಸ್ ಕೂಡ ಇದೆ. ಸೊ ಅದೇ ರೀತಿ ಗಿಡಗಳು ಬೇಕಾದರೆ ಆರಾಧ್ಯ ನರ್ಸರಿನ ಕಾಂಟ್ಯಾಕ್ಟ್ ಮಾಡಿ. ಸೊ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Yuva Raitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ಶುಭ ಸಂಜೆ.